ಸಿಎಂ ಮನೆಗೆ ಬಾಂಬ್ ಇಟ್ಟು ಸ್ಫೋಟಿಸುವಂತಹ ಬೆದರಿಕೆ ಬಂದಿದೆ. ಸಿಎಂ ಕಚೇರಿಗೆ ದುಷ್ಕರ್ಮಿಗಳು ಈ ರೀತಿ ಇಮೇಲ್ ಕಳಿಸಿದ್ದಾರೆ. ಸಿಎಂ ಮನೆಗೆ ಬಾಂಬ್ ಇಟ್ಟು ಸ್ಫೋಟಿಸಲಾಗತ್ತೆ ಅಂತ ದುಷ್ಕರ್ಮಿಗಳು ಇಮೇಲ್ ಮೂಲಕ ಬೆದರಿಕೆ ಇಟ್ಟಿದ್ದಾರೆ. ಪಾಸ್ಪೋರ್ಟ್ ಕಚೇರಿ ಸ್ಫೋಟದ ಬಗ್ಗೆಯೂ ಸಹ ಉಲ್ಲೇಖ ಮಾಡಲಾಗಿದೆ ಆ ಇಮೇಲ್ನಲ್ಲಿ. ಆತಂಕದಿಂದ ಸಿಎಂ ಕಚೇರಿಗೆ ತಿಳಿಸಿದ್ದಾರೆ ಸಿಬ್ಬಂದಿ. ಇದೇ ಜೂನ್ ಆರರಂದು ಬಂದಿರುವಂತಹ ಬೆದರಿಕೆ ಮೇಲಿದೆ. ಮಾನವ ಹುತಾತ್ಮ ಬಾಂಬರ್ ಬಳಸುವಂತಹ ಎಚ್ಚರಿಕೆಯನ್ನ ದುಷ್ಕರ್ಮಿಗಳು ನೀಡಿದ್ದಾರೆ ಇಮೇಲ್ ಮೂಲಕ. ಕೂಡಲೇ ಹೈಗ್ರೌಂಡ್ಸ್ ಪೊಲೀಸರಿಗೆ ಮಾಹಿತಿ ನೀಡಲಾಗಿದೆ. ತಪಾಸಣೆಯ ಬಳಿಕ ಹುಸಿ ಬಾಂಬ್ ಕರೆ ಅನ್ನೋದು ಖಚಿತ ಆಗಿದೆ. ನ್ಯಾಯಾಲಯದ ಅನುಮತಿ ಪಡೆದು ಎಫ್ಐಆರ್ ಅನ್ನ ಸಹ ದಾಖಲು ಮಾಡಲಾಗಿದೆ. ಮಾನವ ಹುತಾತ್ಮ ಬಾಂಬರ್ ಅನ್ನ ಬಳಸುವ ಮೂಲಕ ಸಿಎಂ ಮನೆಯಲ್ಲಿ ಸ್ಫೋಟಿಸಲಾಗುತ್ತೆ ಅಂತ ಇದೇ ಜೂನ್ ಆರರಂದು ಬೆದರಿಕೆಯ ಮೇಲ್ ಬಂದಿತ್ತು.